ಮದ್ಲು ಹಾಕ್ಸಿಂಟಾಗ್ ಸತ್ತೋಗ್ಬಿಟ್ಟ ಹುಡ್ಗ ಒತ್ಕೊಂಬಂತ ಮಸಾನ್ದಲ್ಲಿ ಸೌದೆ ಮೇಲೆ ಇಟ್ರು ಯಾರೋ ಹೇಳಿದ್ರಂತೆ ಫೋನ್ ಮಾಡಿ ಏ ಯಾರೋ ಬತ್ತವ್ರ ಚಂದ ಹತ್ರ ಸ್ವಲ್ಪ ಇರ್ರಿ ಅಂತ ಎಲ್ಲ ಮೌನವಾಗಿ ಕೂತಿದ್ರು ಆಗ ಮರದ್ ಕೇಳಕ್ ಕೂತ್ಕೊಂಡು ಮಾತಾಡ್ತಾವ್ನೊಬ್ಬ ಯಾಕೆ ಬೇಕ್ರಿ ಜೀವನ ನೋಡ್ರಿ ಭಾಳ ಬದುಕು ಮಗ ಒಂಟೋಗ್ಬಿಟ ಆ ಎಂತ ಹುಡ್ಗ ಎಂತೋನೆ ಸತ್ತೋದ್ನಲ್ಲ ಇನ್ಯಾಕಿ ಒಡದಾಟ ಅಂದ ಯಾರಂಗ ಅಂತಾರು ಮದ್ಲು ಮೀಟ್ರ್ ಬಡ್ಡಿ ಕೊಡು ಅವನು ಜನ ಎಲ್ಲಾ ಅನ್ಕೊಂಡ್ರು ಏನಪ್ಪಾ ಅಣ್ಣನೇ ಚೇಂಜ್ ಆಗೋದ್ನಲ್ಲಪ್ಪಾ ಆ ಸಾವು ನೋಡಿ ಮೀಟರ್ ಬಡ್ಡಿ ವಸೂಲ್ ಮಾಡ್ತಿದ್ದ ಇಪ್ಪತ್ ಪರ್ಸೆಂಟ್ ವಸೂಲ್ ಮಾಡ್ತಿದ್ದ ಅವನ ಬಾಯ್ಲಿ ಎಂತ ಮಾತು ಬದೇ ಅವನಂತಾವ್ನೆ ಬೇಕಾಗಿಲ್ಲ ಇಷ್ಟೇ ಕಣ್ರಿ ಜೀವನ ಅಂದ ಅನ್ಕಬಿಟ್ರು ಜನ ಬದ್ಲಾಗುವುದ ಅಣ್ಣ ಅಂತ ಎಲ್ ಬದ್ಲಾದ ಆ ಅಂದ ಅಷ್ಟೇ ಹಂಗ ಅಂದದ್ದ ತಲೆ ಮೇಲೆ ನೀರಸ್ಕೊಂಡ್ ಬೆಬ್ರ ಮೇನ್ ಬಾಯ್ಗೆ ಹಾಕೊಂಡು ಹೋಯ್ತಾವನೆ ಆಲೆ ಫೋನ್ ಹೊಡಿತಾವನೆ ಸಂಗೋ ಸಿಗು ನಿನ್ಗೆ ಅಲ್ಲೇ ಕತ್ರ ಹಾಕ್ಬಿಡ್ತೀನಿ ಅಂತ ಅವನೇ ಅದು ಸ್ಮಶಾನ ವೈರಾಗ್ಯ ಅಲ್ಲಿ ಬಂತು ಅಲ್ಲಿ ಅದು ಉದರ ವೈರಾಗ್ಯ ಅಂತ ಬತ್ತದೆ ಹೊಟ್ಟೆಗೆ ವೈರಾಗ್ಯ ಬಂದದಂತೆ ಯಾವಾಗ ಲೆಕ್ಕವಿಲ್ದೆ ಮಾಡಿಸಿರ್ತಾರೆ ಕೂತ್ಕೊಂಡು ಹಾಕ್ತಾಗ ಅರ್ಧ ಕೆ ಜಿ ಮುಕ್ಕಾಲ್ ಕೆ ಜಿ ತಿಂದಾಗ ತೋ ಸರಿ ಲೆಕ್ಕನಿದು ಒಳ್ಳೇದಲ್ಲ ಇದು ಅನ್ನೋದು ಪಕ್ತನಗ ನೀನೇನೇನು ಒಳ್ಳೆದಲ್ಲ ಸುಮ್ಮನೆ ನಾವು ತಿನ್ನೋದಷ್ಟೇಯಾ ಒಳ್ಳೆದಲ್ಲ ಇದು ತಿನ್ಬಾರ್ದು ನಾಳೆಕಿಂದ ಅಂತಾನೆ ನಾಳೆ ಹತ್ರ ಕ್ಯಾರ ಕರೆದ್ರ ಆಲಿಸ್ಕೊಡತಾಗ ಒಲ್ಟ ಅನ್ನಪ್ಪ ಅದು ಉದರ ವೈರಾಗ್ಯ ಅದು ಪ್ರಸವ ವೈರಾಗ್ಯ ಅಂತ ಬರ್ತದೆ ಹೆಣ್ಮಕ್ಳಿಗೆ ಆ ಹೆಣ್ಮಗಳು ಗರ್ಭಿಣಿ ಆಗ್ತಾಳೆ ಆ ಹೆರಿಗೆ ಆಗುವಾಗ ಅತ್ಯಂತ ಯಾತನೆ ಆ ತಾಯಿಗೆ ನೋವು ಸಹಜವಾದ ಎರಿಗೆ ಆದಾಗ ತುಂಬಾ ನೋವು ಆಗ್ತದೆ ಹಾಗ ಇನ್ ಬೇಡ ಸಾಕು ಈ ಜೀವನ ನನ್ ಸಂಸಾರನೇ ಬೇಡ ಇದೊಂದ್ ಮಗುವೇ ಸಾಕು ನನ್ ಗಣ್ಣನ ಸವಾಸ ಬೇಡ ಅಂತೆ ಅದಂಗೆ ಇರ್ತದ ಒಂದ್ ತಿಂಗ್ಳ ಮತ್ತೆ ಬಯಸ್ತದೆ ಅದನ್ನ ಅದಕ್ಕೆ ಸುಮಶಾನ ವೈರಾಗ್ಯ ಉದರ ವೈರಾಗ್ಯ ಪ್ರಸವ ವೈರಾಗ್ಯ ಅಂತ ಅವೆಲ್ಲ ಹಂಗಂಗ ಬರ್ತಾವ್ ಹಂಗ ಹೋಗ್ತಾವ ಅದಕ್ಕೆ ನಾವು ಕೆಲವು ಸಲ ನಿಜವಾದ ವೈರಾಗ್ಯ ತಾಳ್ಬೇಕಂತ ಏನಂತ ನಾನ್ ದುಡ್ಮೆ ಮಾಡ್ಮ ನನ್ ದುಡ್ಮೆ ನಾನ್ ಲಾಭ ಕಾಣ್ಮ ನನ್ ದುಡ್ಮೇಲೆ ನಾ ಚೆನ್ನಾಗಿರ್ಮ ಇನ್ನೊಬ್ರು ದುಡ್ಮೆ ಕಮಿಷನ್ ಆಸೆ ಮೊದ್ಲು ಬಿಟ್ಬಿಡುವ ಅಂತ ಯಾಕೆಂದ್ರೆ ಎಲ್ಲೋದ್ರು ಕಮಿಷನ್ ಶುರುವಾಗದ ಈಗ ತಿಥಿಗ ಆಗ್ಬಿಟ್ಟು ನನಗೆ ಕಮಿಷನ್ ಕೇಳ್ತಾರೆ ಕೆಲವರು ನನ್ ಕಡೆಯಿಂದ ಎಳ್ಸಿವ್ನಿ ಅಂತ ನಿಮ್ಗೆ ಮನುಷ್ಯತ್ವ ಬೇಡವರ್ ಹರಿಕಲ್ಲೂ ಕಮಿಷನ್ ಕೊಟರ ಏನ್ರೇ ಇದ್ ಕಲ್ತಿರೋದು ನೀವು ಆ ನೋಡಿ ಅದಕ್ಕೆ ನಾನ್ ದುಡ್ದಿದ್ದೀಯಲ್ಲ ಅತ್ಯಂತ ತೃಪ್ತಿ ಅದು ನಾನ್ ಸಂಪಾದಿಸಿದ್ದು ಯಾವ ಒಬ್ಬ ದೊಡ್ಡ ಶ್ರೀಮಂತಂಗೆ ಒಬ್ಬ ಉಡಾಳ ಮಗ ಇದ್ನಂತೆ ಉಡಾಳ ಮಗ ಏನ್ ದುಡ್ಡು ಲೆಕ್ಕವೇ ಇಲ್ಲ ಮನೇಲಿ ತಗೊಂಡೋಗುದುಕ್ವಿಲ್ದಂಗೆ ಖರ್ಚು ಮಾಡೋದು ದುಡಿಮೆ ಅಂತೂ ಕಂಡೋನೇ ಅಲ್ಲ ಜೀವನದಲ್ಲಿ ತೋಡ್ತತ್ರ ಓದೋನಲ್ಲ ಅಪ್ಪ ಹೇಳಿ ಹೇಳಿ ಸಾಕಾಗ ಹೋದ ಊರಲ್ಲೆಲ್ಲ ಏ ಏನ್ ದಂಪಾದನೆ ಮಾಡಿದ್ರೆ ಏನ್ ಎಂಬತ್ತು ಮಗ ಹಾಡು ಮಾಡೋಕೆ ನಿಂತವ್ ಎಂತ ಊರೋರು ನಿನ್ ಕರ್ದ ಬಾಯ್ಲಿ ಮಗನೇ ಏನಪ್ಪಾ ಲವ್ ಖರ್ಚು ಮಾಡು ನಾನು ಬೇಡ ಅನ್ನೋದಿಲ್ಲ ಮಗ ಒಂದ್ ಸ್ವಲ್ಪ ಲೆಕ್ಕಾಚಾರ ಬೇಡವೇನೋ ಏ ಬಾಪ ದುಡ್ಡುಗೆಲ್ಲ ಬೆಲೆ ಕೊಡಬಾರ್ದು ಅವನು ಅಪ್ಪ ಬೆಲೆ ಕೊಟ್ಟಿನ ಸಂಪಾದನೆ ಮಾಡೋದು ಹೊತ್ಕೇ ನೀ ಖರ್ಚು ಮಾಡ್ತಾ ಇರೋದು ಕಣಪ್ಪ ದುಡ್ಡು ಬೆಲೆ ಗೊತ್ತೇನೋ ನಿನಗೆ ಏನ್ ದುಡ್ಡು ಬೆಲೆ ಹೋಗಪ್ಪ ಎಂತೆಂತವ್ರು ಸಂಪಾದನೆ ಮಾಡ್ತಾರೆ ಅದೊಂದು ದೊಡ್ಡ ಬೆಲೆ ಅಂದ ಅದಕ್ಕೆ ಅಪ್ಪ ಅಂದಾಯ್ತು ಮಗನೆ ನನಗೂ ನಿನಗೂ ಒಂದು ಚಾಲೆಂಜು ಏನು ನಾಳೆಯಿಂದ ನೀನು ಇನ್ನೇನು ಕೊಡ್ಬೇಡ ಮನೆಗೆ ಬೆಳಿಗ್ಗೆ ನೂರು ರೂಪಾಯಿ ತಂದು ಕೊಟ್ಬಿಟ್ಟು ಬೆಳಿಗ್ಗೆ ತಿಂಡಿ ತಿನ್ನು ಮಧ್ಯಾಹ್ನ ಊಟ ಮಾಡು ಸಣ್ಣ ಒಂದಿನ ಊಟ ಮಾಡ್ಬೇಕಲ್ಲ ನಮ್ಮ ಮನೆಯಲ್ಲಿ ನೀನ್ ನೂರು ರೂಪಾಯಿ ಕೊಡ್ಬೇಕು ನನ್ಗೆ ನೂರ್ಯಾಕೆ ಐನೂರು ಬಿಸಿ ಹಾಕ್ತೀನಿ ಅಂದ ಆಯ್ತು ಬಿಡು ಪೆಟ್ಗೆ ಎಲ್ಲ ಬಿಗ ಬೀಗ ಆಗ್ತಾ ಎಲ್ಲ ಬಿಗಿ ಮಾಡ್ಕಂಡ ದುಡ್ಡು ಕಾಸಿಗೆ ಬೆಳಿಗ್ಗೆ ಎದ್ದ ಅಪ್ಪ ಅಲ್ಲೇ ಕೂತ ನಡಿಗೆ ಮನೆ ಬಾಗ್ಲಲ್ಲಿ ಹೊಟ್ಟೆ ಸೀತಾ ಅದೇ ನಾಷ್ಟ ಮಾಡಬೇಕು ನಾನು ನನ್ ಮಗ ಅಲ್ವವ ಹೂ ಕಣಪ್ಪ ನಂಗೆ ಕಂಡ್ರೆ ಪ್ರೀತಿ ಇಲ್ವವ ಅದೇ ಕಣಪ್ಪ ಹೊಟ್ಟೆ ಹೆಂಗ ಸೀತ ಅದು ಗೊತ್ತವ ಈಗೇನ್ಲಾ ಮಾಡಾನೆ ಅಪ್ಪಂಗೆ ಕಾಣ್ದಂಗೆ ನೂರು ರೂಪಾಯಿ ಕೊಡು ಅಂತ ಪಾಪ ಅವಳು ಎತ್ ಕರಳು ಕೊಟ್ಬಿಟ್ಲು ನೂರು ರೂಪಾಯಿ ತಂದ ಅಪ್ಪ ತಗೋ ನೂರು ರೂಪಾಯಿ ತಗೋ ಎಲ್ತಂದ್ಲಾ ಎಷ್ಟು ಬೇಗ ಅಂದ ನಿನಗೆ ಯಾಕದು ನೂರು ರೂಪಾಯಿ ಕೊಡುವಂದಿದ್ದಿ ಕೊಡ್ತಾವನಿ ಇವತ್ತು ಊಟ ಹಾಕು ಅಲ್ಲಿ ಹೊರಗಡೆ ನೀರ್ ಕಾಯಿಸಿ ಕಂಡೆ ಇಟ್ಟಿದ್ರು ಒಲೆ ಉರಿತಾ ಇತ್ತು ಅಪ್ಪ ಅಂದವ ಬೈಲಿ ಆ ಒಲೆಗೆ ಅಷ್ಟು ಬಿಡು ದುಡ್ಡು ಊಟ ಮಾಡುವ ಹೋಗ್ ನೂರು ರೂಪಾಯಿ ಅಷ್ಟೇ ಬಿಟ್ಟ ಬೆಂಕಿಗ ಊಟ ಮಾಡ್ದ ಅಪ್ಪ ಯೋಚನೆ ಮಾಡ್ದ ದುಡ್ಡು ಯಾರು ಕೊಟ್ರು ನನ್ನ ಮಗನಿಗೆ ಇವತ್ತು ಹೆಂಡತಿ ಕೊಟ್ಟವಳೆ ಕರ್ದ ಬಾಯ್ಲಿ ಮಗ ಬುದ್ಧಿ ಕಲೀಲಿ ಇಂತಂಗ ಮಾಡಿವನಿ ನಾಳೆಯಿಂದ ಅವನು ದುಡ್ಡು ಕೊಟ್ರೆ ಮಾಂಗಲ್ಯದ ಮೇಲೆ ಆಣೆ ಅಂತ ಎಲ್ಸದ್ಲ ಅವಳು ಇವ್ನಿಗೆ ದಾರಿ ಗೊತ್ತಿಲ್ವಾ ಒಂದೇ ಅಕ್ಕುನ್ ಕೊಟ್ಟಿದ್ರು ಹೋಗಿ ಅವಳ ತವಿಸ್ಕೆ ಬಂದೂರು ರೂಪಾಯಿ ಅಪ್ಪ ನೋಡ್ದ ಅವಳು ಕಂಡೀಷನ್ ಮಾಡ್ದ ಮಾಣ್ಯ ಬಾವು ತವಿಸ್ಕ ಬಂದ ಅವ್ನು ಕಂಡೀಷನ್ ಮಾಡ್ದ ಒಂದು ತಿಂಗಳು ಹೆಂಗೋ ಆಯ್ತು ಅಪ್ಪ ಇಡೀ ಊರೋರಿಗೆ ಸಂಬಂಧಿಕರಿಗೆ ಅಲ್ಕೆ ಹೋಗ್ಬಿಟ್ಟ ನಿಮ್ ಕೈ ಮುಗಿತಿನಿ ನನ್ ಮಗನ್ಗೋಸಿ ಬುದ್ಧಿ ಬರ್ಲಿ ಯಾರು ಕಾಸು ಕೊಡ್ಬೇಡಿ ಒಂದಿನ ಭಾನುವಾರ ಪುಲ್ ರಾತ್ರಿ ಎಲ್ಲ ಪಾರ್ಟಿ ಮಾಡ್ಬಿಟ್ಟು ಅವನ ಸ್ನೇಹಿತರ ಜೊತೆ ಹೆಚ್ಚರ ಅಲ್ಲ ಮನಗವನ ಹನ್ನೊಂದು ಗಂಟೆಗೆ ಹೊಟ್ಟೆ ಸೀತದೆ ಎದ್ದ ಮ್ಯಾಕೆ ಬಂದು ನೋಡ್ತಾನೆ ಅಪ್ಪ ಗುಂಡಿ ಕೂತಂಗೆ ಕೂತಂಗ ಕೂತವನೆ ನೂರು ರೂಪಾಯಿ ಕೊಡ್ಬೇಕು ತಂದೂಡಲ್ಲ ಬೆಂಕಿಗೆ ಎಸೀಸ್ತಿದ್ದ ಅವನ ಅಪ್ಪ ಎಲ್ಲಿ ತಂದೆಲ್ಲ ತಂದೆ ಬೇಸಾಕು ಬೆಂಕಿಗೆ ಊಟ ಮಾಡು ಒಂದು ತಿಂಗಳಾದ್ಮೇಲೆ ಎದ್ದ ಹನ್ನೊಂದು ಗಂಟೆ ಹೊಟ್ಟೆ ಹಸೀತದೆ ಅಪ್ಪ ಕೂತ್ ಬಿಟ್ಟವನೇ ಮರದಿ ಪ್ರಶ್ನೆ ಅವ್ವನ್ ಕೇಳ್ದ ಕೊಡ್ಲಿಲ್ಲ ಅಕ್ಕನ್ ಕೆಳದ ಕೊಡ್ಲಿಲ್ಲ ಬಾವುನ್ ಕೆಳದ ಕೊಡ್ಲಿಲ್ಲ ಇಡೀ ಊರ್ ಸುತ್ತಾನೆ ನೂರು ರೂಪಾಯಿ ಉಡ್ತಾ ಇಲ್ಲ ಹೊಟ್ಟೆ ಸೀತಾ ಅದೇ ಇದ್ದ ರೋಡಲ್ಲಿ ಅಲ್ಲೊಬ್ಬ ಎಳ್ನೀರ್ ಇದ್ದ ಇದ್ದವ್ ಬಣ್ಣ ಅಣ್ಣ ನೂರು ರೂಪಾಯಿ ಕೊಡು ಅಂದ ಅಂದ್ ಮಗ ದುಡ್ಡಮ್ ಬಿಟ್ಟು ಬಿದ್ದಿಲ್ಲ ನೂರು ರೂಪಾಯಿ ಕೊಡಕ ಕೆಲಸ ನೋಡು ಅಂದ ಅಣ್ಣ ಹೊಟ್ಟೆ ಸೀತದೆ ಕಾರಣ ಅಂದವ್ ಕೆಲಸ ಮಾಡು ಏನು ಎಳ್ನೀರ್ ಕೊನೆ ಅವ್ರ್ ಬಂದಿಲ್ಲ ಒಂದ್ ನಾಲ್ಕು ಮನೆ ಒತ್ ಬಿಡು ಕೊಟ್ಟನು ಅಂದ ಅಣ್ ನನ್ ಜೀವ ಮಾನ್ದ ಅವೆಲ್ಲ ಕೆಲಸ ಮಾಡಿಲ್ಲ ಅಂದ ನನ್ನ ಜೀವ ನಾನು ಯಾರಿಗೂ ಬಿಟ್ಟು ದುಡ್ಡು ಕೊಟ್ಟಿಲ್ಲ ಅಂದ ಅವನು ಒಳ್ಳಲ್ಲಪ್ಪ ಒಸಣ ಅಂದ ಏನ್ ಇಲ್ಲಿಂದ ರೋಡ್ ಗಂಟದ ಅಷ್ಟೇ ಎಡ ಮೂರ್ ಅವೆ ಒಂದ್ ಮೂವತ್ತ್ ಎಳ್ನೀರ್ ಸರಿಯಾಗಿದ್ದು ತುಂಬ ಎಳ್ನೀರ್ ಎತ್ತಿ ಅಗ್ಲ ಮ್ಯಾಕ್ ಮಾಡ್ಬಿಟ್ಟ ತಪ್ಪ ಬಿಟ್ಟ ಮಂಡಿ ಗಿಂಡಿ ಎಲ್ಲ ಅಸ್ವಾಖಿತ್ ಆಯ್ತು ಅಣ್ಣ ಈ ಪಟ್ಟಿ ತೂಕ ಅದೇ ಅಂದ ಹಂಗೆ ಕಣಪ್ಪ ಎಳ್ನೀರ್ಗ ದುಡ್ಡು ಬೇಕೋ ಬೇಡವೋ ಅಂದ ಬೇಕಣ ಅಂದ ಹೊರ ಮಧ್ಯೆ ಅಂದ ಇಲ್ಲಿಂದ ರೋಡ್ ಹೋಗೋತ್ಗೆ ಐತ್ ತಾಕ್ ಬಿದ್ದು ಐತ್ ಅವ್ ಮ್ಯಾಕೆ ಅಂತ ಬಂದಿನ್ ಇನ್ನೊಂದ್ ಕೊನೆ ವರ್ಷಣ ಅಂದ ನಿನ್ ಮಕಾನೋಡ್ಲಾ ನಿನ್ ಮಕ್ವ ಮಂಡಿ ಎಲ್ಲಾ ಕಿತ್ಕೊ ಬಿಟ್ಟು ಒಂದ್ ಕೊನೆ ವರ್ಕ್ ತಗೊ ನೂರ್ ರೂಪಾಯಿ ಒಗತಗಿ ಅಂದ ಸದ್ಯ ನೂರ್ ಸಿಕ್ತಲ್ಲ ಓಡೋಡ್ ಬಂದ ಅಪ್ಪ ಕೂತಿದ ಅಪ್ಪ ತಗೋ ನೂರ್ ರೂಪಾಯಿ ತಗೋ ಊಟ ಹಾಕು ಅಂದ ಅವನಂದ ನೂರ್ ರೂಪಾಯಿ ಹೋಗ ಒಲೆ ಬಿಸಾಕ್ಬಿಟ್ಟು ಊಟ ಮಾಡು ಅಂದ ಒಲೆ ಬಿಸಾಕು ಹಾಕು ಮನ್ಸ್ವಲ್ಪ ನಿನ್ಗ ಈ ನೂರ್ ರೂಪಾಯಿ ಸಂಪಾದನೆ ಮಾಡೋಕೆ ಮಂಡಿ ಎಲ್ಲಾ ಕಿತ್ಕೋ ನನ್ಗ ಅಂದ ಅವನು ಇದ್ನ ಕಣಪ್ಪ ಅವತ್ತು ಹೇಳೋದು ನಾನು ದುಡ್ಡು ಬೆಲೆ ಗೊತ್ತಾ ಅಂತ ನಿನಗೆ ಬಿಟ್ಟಿ ಸಿಕ್ತಿದಾಗ ಬೆಲೆ ಗೊತ್ತಿರ್ಲಿಲ್ಲ ಮಗನೇ ಬಿಸಾಕ್ತಿದ್ದೆ ನೀರಿಗೆ ಬೆಂಕಿಗೆ ಬಿಸಾಕು ನೂರು ರೂಪಾಯಿ ನೋಟ್ ಅಂದ್ರೆ ಲೆಕ್ವೇರ್ಲ ನಿನಗೆ ಇವತ್ತು ನೋಡು ನೀನ್ ಒಂದೇ ಒಂದು ಎಳ್ನೀರ್ ಹೊತ್ ಬಿಟ್ಟು ಮಂಡಿ ಕಿತ್ಕೊಂಡು ರಕ್ತ ಬರ್ಸ್ಕೊಂಡೆ ಅಂತ ಆ ದುಡ್ಡು ಬೆಲೆ ಏನ್ ಗೊತ್ತು ನನಗೆ ಹೇಳ್ತೀಯಲ್ಲ ಇದನ್ನೇ ತಿಳ್ಕೊ ಕಂದ ಸಂಪಾದನೆ ಮಾಡು ಖರ್ಚು ಮಾಡ್ಲಿಕ್ಕು ಹಿತಮಿತ ಅಂತದೇ ಅಂತ ಏನ್ ಬರೀ ದುಡ್ಡಾ ಅಲ್ಲ ಈ ಆಯಸ್ ಖರ್ಚು ಮಾಡೋಕ್ಕೂ ಒಂದು ಲೆಕ್ಕಾಚಾರ ಅದೆ ಈ ಆಯಸ್ಸನ್ನು ಒಳ್ಳೆ ರೀತಿಯಲ್ಲಿ ಖರ್ಚು ಮಾಡ್ಬೇಕು ನಾವು ಪರೋಪಕಾರಂ ಇದಂ ಶರೀರಂ ನೋಡಿ ಈ ಜೀವನದಲ್ಲಿ ನಮ್ಮ ಜೀವನ ಭಗವಂತ ಕೊಟ್ಟಂತ ಒಂದು ಸುಂದರವಾದ ಬದುಕು ವ್ಯರ್ಥ ಅಲ್ಲ ಇದು ಸಾರ್ಥಕ ಆಗ್ಬೇಕಿದು ವಿಜಯಮ್ಮನವರು ಇವತ್ತು ಇನ್ನಿಲ್ಲವಾಗಿದ್ರು